ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದ್ರಿ? ಆರಾಮದರಿ? ನಾನು ಕೂಡ ಆರಾಮದೇನೆ ನೋಡಿರಿ. ನಾನು ಈ vlog ಶುರು ಮಾಡ್ತೀನಿ. ಇದು ಸೀರೆ, ಇದು ನಮ್ಮ ಅಕ್ಕನ ಮಗಳದ್ರಿ ಅದು. ಅದಕ್ಕೆ ಗೊಂಡೆ ಕಟ್ಟಾಕ ಕೊಟ್ಟಾರ್ರಿ ಅವರು. ಕಟ್ತೀನಲ್ರಿ, ಹಿಂಗಾಗಿ ನೋಡ್ಬೇಕು ನಾನು ಅಂತಂದು ತೊಗೊಂಬಂದೇನಿ, ನಮ್ಮ ಕಟ್ಟಿ ತೊಗೊಕೊಡ್ಬೇಕು ಅನ್ನತ್ತಂದು. ಇವನ್ನೆಲ್ಲ ಸೀರೆ ನಮ್ಮ ಅವ್ವಾರು ಕೊಟ್ಟಾರ ನಮ್ಗೆ. ಇದು ಒಂದು ಎರಡು ಸರಿಗೆ ಉಟ್ಕೊಂಡು ಕೊಟ್ಟಿದ್ವಿ ನೋಡಿರಿ ನಮ್ಮ ಅವ್ವಾಗ ನಾವು ಚಂದ ಅನಿಸಿ. ಹಿಂಗಾಗಿ ಚಂದ ಐತೆ ಅನ್ನತ್ತೀರಿ, ನೀವು ತೊಗೋರಿ ತಂದು ಕೊಟ್ಟಾರ್ರಿ ನಮ್ಮವ್ವ. ಇವನೇನೈತ್ರಿ ಎರಡು ಜೋಡಿ ಮ್ಯಾಗ ಕೊಟ್ಟಾರ್ರಿ ಶಾಪ್ ಸಿಲ್ಕ್. ಅದು ಶಾರದಾ ನೀಲಿ ಬಾರ್ಡ್ರ್ ಇದ್ದದ್ದು ರೀ, ಕೆಂಪು ಹಸಿರು ಬಾರ್ಡ್ರ್ ಇದ್ದದ್ದೊಂದು. ಇಬ್ಬರು ನೀವು ಅಕ್ಕ ತಂಗಿ ಜೋಡಿಲಿ ಉಟ್ಕೋರಿ ತಂದು ಕೊಟ್ಟಾರ್ರಿ ಅದನ್ನ. ಇಲ್ಲಿ ಪಡ್ಡು ಮಾಡಕ್ಕೆ ನೋಡ್ರಿ, ಮೊನ್ನೆ ಹಿಟ್ಟು ಫ್ರಿಜ್ ಒಳಗೆ ಇಟ್ಟೀನಿ ರೀ ಅದನ್ನ ಐತ್ರಿ ಅದು. ಹಂಗಾಗಿ ಅದ್ರೊಳಗನ ಪಡ್ಡು ಮಾಡ್ಬೇಕಂತಂದು ಮಸಾಲೆ ಹಾಕೊಂಡೇನ್ರಿ ನಾನು. ಹಂಗೆ ಆದ್ರೆ ಹಸಿ ಮತ್ತಂಗಿಲ್ಲವ, ಹಿಟ್ಟು ಎರಡು ಮೂರು ದಿವ್ಸದ್ದು ಐತಂದು ಸಣ್ಣಗೆ ಉಳ್ಳಾಗಡ್ಡಿ ಕಟ್ ಮಾಡಿ ಹಾಕೊಂಡೇನಿ ರೀ. ಆಮ್ಯಾಗ ಹಸಿಮೆಣ್ಸಿನ್ಕಾಯಿ ಹಾಕೀನಿ, ಜೀರಿಗೆ ಹಾಕೀನಿ, ಉಪ್ಪು ಹಾಕೀನಿ, ಕೊತ್ತಂಬರಿ ಹಾಕೀನಿ. ಇಷ್ಟು ಹಾಕಿ ಸರಿಯಾಗಿ ಕಲಸ್ಕೊಂಡೇನ್ರಿ ಅವನ್ನ. ಅದಾದ್ಮೇಲೆ ತಿಳಿ ನಾಷ್ಟಾಕ್ಕೆ ಅವಲಕ್ಕಿ ಮಾಡೀನಿ ರೀ. ಅದು ಪಡ್ಡಿನ ಪಡ್ಡು ನಮ್ಮ ಟೇಲರ್ ಅವ್ರು ಭಾಳ ತಿನ್ನಕ್ಕೆ ಹೋಗಂಗಿಲ್ಲ, ಹಿಂಗಾಗಿ ಭಾಳ ನಾಷ್ಟಾಕ್ಕೆ ಅವಲಕ್ಕಿನೂ ಮಾಡೀನಿ ರೀ. ಆಮ್ಯಾಗ ಇಲ್ಲಿ ಮನೆ ಬಾಜು ಇದ್ದವ್ರು ಉಪ್ಪಿಟ್ಟು ಒಂದು ಸ್ವಲ್ಪ ತಂದು ಕೊಟ್ರು ಅವ್ರು. ಮೊನ್ನೆ ಪಡ್ಡು ಹಾಕಿ ಕೊಟ್ಟೀನಿ ರೀ ತಾಟೊಳಗೆ, ಅದೇ ತಾಟೊಳಗೆ ಅವರು ಶಾವ್ಗೆ ಉಪ್ಪಿಟ್ಟು ಮಾಡಿದ್ರತ್ ನಾಷ್ಟಾಕ್ಕೆ, ಅದನ್ನು ತೊಗೊಂಬಂದು ಕೊಟ್ಟರು. ಈ ಶಾವ್ಗೆ ಉಪ್ಪಿಟ್ಟು, ಆಮ್ಯಾಗ ಹಿಂದೆ ಪಡ್ಡು, ಅವಲಕ್ಕಿ ನೋಡಿರಿ. ಅವಲಕ್ಕಿ ನಮ್ಮ ಟೇಲರ್ ಅವ್ರ ಸಂಬಂಧ ಮಾಡಿದ್ನಿ. ಮತ್ತು ಪಡ್ಡು ಏನೈತಿ ನಾನು ನಮ್ಮ ತಮ್ಮನ ತಿನ್ನೋದ್ರಿ ಅವನ್ನ, ಹಿಂಗಾಗಿ ನಾವಿಬ್ಬರು ತಿನ್ಬೇಕಂತ ಮಾಡೀನಿ. ಬರ್ರಿ ನಾಷ್ಟ ಮಾಡೋಣ ಅಂತ. ಟೈಮ್ ಹನ್ನೊಂದು ಗಂಟೆ ಆಗೈತಿ. ಹೊಸ ಶಿಸ್ತು ನಾಷ್ಟ ಮಾಡಿ ಮುಂದಿಂದ ನೋಡೋಣ ರೀ ಏನಾಕತ್ತಂತ. ಪಡ್ಡು ಮಾತ್ರ ಒಂಥರ ಟೇಸ್ಟ್ ಬಂದಾವ್ರಿ, ಮೊನ್ನೆಕಿಂತ ಈಗ ಒಂಥರ ರುಚಿ ಬಂದಂಗೆ ಆಗಿಬಿಟ್ಟಾವಕ್ಕ. ಮತ್ತು ಅದ್ರೊಳಗೆ ಎಲ್ಲ ಮಸಾಲೆ ಹಾಕೀನಿ ನಾನು. ಇಲ್ಲಿ ಏನು ಸಾರು ಚಟ್ನಿ ಅದೇನು ಮಾಡಕ್ಕೆ ಹೋಗಿಲ್ಲ ರೀ ಇಲ್ಲಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ನಮ್ಮ ಅತ್ತೆಯವ್ರೂ ಪಡ್ಡದು ಮಾಡಿ ಕಟ್ಟು ಒಂದು ಸ್ವಲ್ಪ ಭಾಳ ದಿವಸ ಏನೂ ಮಾಡಿಲ್ಲ ಅನ್ನತ್ತಿದ್ರು. ಅಂದ್ರೆ ಇದು ಹಿಟ್ಟು ಎರಡು ಮೂರು ದಿವ್ಸದ ಇತ್ತು ರೀ, ಹಿಂಗಾಗಿ ಎಲ್ಲಿಂದ ಬೇಡ ಅವ್ರಿಗೆ ಬೇರೆ ನೆನೆ ಹಿಟ್ಟು ಮಾಡಿಕೊಟ್ರೆ ಅದು ಬಿಡತ್ತಂತ ಸುಮ್ಮ ಬಿಟ್ನಿ ರೀ. ಮತ್ತು ಇನ್ನೊಂದು ಎರಡು ದಿವಸ ಊರಿಗೆ ಹೋಗೋದೈತ್ರಿ ನಾವಲ್ಲಿ, ಅವಾಗ ಊರಿಗೆ ಹೋಗಾಗನ ಮಾಡ್ಕೊಂಡು ಹೋದ್ರೆ ಆಯಿತು, ಈಗೇನು ಬೇಡ ತಂದು ಬಿಟ್ಟು ನೋಡಿರಿ. ಇದು ಇಷ್ಟ ಹಿಟ್ಟು ಒಂದು ಸ್ವಲ್ಪ ಹುಳಿ ಬಂದಿರ್ತೈತೆ ರೀ ಅದು ಹಿಟ್ಟು, ಹಿಂಗಾಗಿ ನೋಡಿರಿ ಮಸ್ತ್ ಆಗ್ಯಾವ ನೋಡಿರಿ. ಪಡ್ಡು ಮಾತ್ರ ಮಸ್ತ್ ಆಗ್ಯಾವ ರೀ. ಅಷ್ಟು ಏನು ಹೋಗಲಿಲ್ಲ ರೀ ಅದನ್ನ ಅಷ್ಟು ನನಗೆ ಅವ್ನು ಪಡ್ಡು ಅಷ್ಟು ತಿನ್ನಿ, ಆಮೇಲೆ ಶಾವ್ಗೆ ಉಪ್ಪಿಟ್ಟು ಇಡ್ತೀನಿ. ಅವಲಕ್ಕಿ ಒಂದು ಎರಡು ಮೂರು ತುತ್ತು ಇಷ್ಟ ತಿನ್ನಿರಿ, ಒಂದು ಸ್ವಲ್ಪ ಖಾರ ಇದ್ದದ್ದು ಅವಲಕ್ಕಿ, ಹಿಂಗಾಗಿ ಬಿಟ್ಟರೆ ಅವಲಕ್ಕಿ ಏನು ಭಾಳ ತಿನ್ನಲಿಲ್ಲ.
ಎಷ್ಟು ನೀಡ್ಕೊಂಡು ಕೂತಾರಪ್ಪ ಆಕಿ ನಾಷ್ಟ ಅಂದಿದ್ದೀರಿ. ಮತ್ತು ಒಂದಕ್ಕೊಂದಕ್ಕೆ ಒಂದಕ್ಕೊಂದು ಸಂಬಂಧ ಇರ್ಲಾರ್ದ ನಾಷ್ಟ ನೋಡ್ರದು. ಪಡ್ಡು ಉಂಡ್ಗಳು ಚಟ್ನಿ ಇಲ್ಲ. ಹಿಂಗಾಗಿ ನೋಡಿರಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ವಿಡಿಯೋ ಸ್ಕಿಪ್ ಮಾಡಬೇಡ್ರಿ, ಸ್ಕಿಪ್ ಮಾಡ್ಲಾರ್ದ ನೋಡಿರಿ. ಇವತ್ತು ಯಾವ ರುಟೀನೂ ಶೇರ್ ಮಾಡ್ಕೊಳಕ್ಕಾಗಿಲ್ಲ ರೀ ನನಗೆ. ಹಿಂಗಾಗಿ ಮತ್ತು ನಾಳೆ ಹಿಡ್ದು ಚಾಲೂ ಮಾಡ್ತೀನಿ ರೀ ಎಲ್ಲ ರುಟೀನ.
ಕುಡಿಯೋದು ಕುಡಿದ್ರೆ ನಾವು ಇಸ್ತ್ರಿ ಅದು ಮಾಡ್ದತ್ತು. ನಮ್ಮ ಟೇಲರ್ ಅವರು ಜಮ್ಖಂಡಿ ಹೋಗಿದ್ದರು, ನಮ್ಮ ಮನೆಯವರು ಬಿಜಾಪುರಕ್ಕೆ ಹೋಗಿದ್ದರು. ಹಿಂಗಾಗಿ ಅವ್ನು ಇಸ್ತ್ರಿ ಮಾಡಿ ಕೊಡ್ಬೇಕಾಗಿತ್ತು ಅವ್ರು ಕಾಲೇಜ್ ಬಿಟ್ಟ ಮ್ಯಾಗ ಹುಡುಗರು ಬರೋದು. ಹಿಂಗಾಗಿ ಇಸ್ತ್ರಿ ಮಾಡಿ ಕೊಟ್ಟೆನಿ ರೀ. ಕೊಟ್ಟು ಮಧ್ಯಾಹ್ನ ಹಂಗೆ ಲೈವ್ ಚಾಲು ಇಟ್ಕೊಂಡನ ಇಸ್ತ್ರಿ ಅದು ಮಾಡಿಕೊಟ್ನಿ ಅವನ. ಅದಾದ್ಮ್ಯಾಗ ಒಂದು ಸ್ವಲ್ಪ ನಮ್ಮ ಚಾರ್ನ ಕರ್ಕೊಂಡು ಮನ್ಕೊಂಡ್ರಿ. ಮನ್ಕೊಂಡು ಈಗ ಐದು ಗಂಟೆ ಐತೆ ನೋಡಿರಿ ಟೈಮ್ ಎದ್ದೇನಿ. ಯೂಟ್ಯೂಬರ್ ಜಗಳ ಮುಗ್ಯಂಗೆ ಕಾಣೋದಿಲ್ಲ ರೀ ಅದು. ಅದು ಏನು ಉತ್ತರ ಕರ್ನಾಟಕ ಮಂದಿ ಸಣ್ಣ ಸಣ್ಣ ಯೂಟ್ಯೂಬರ ಅಂದಿದ್ದೊಂದು ತೊಗೊಂಡು ಎಲ್ಲರೂ ವಿಡಿಯೋಸ್ ಮಾಡಕತ್ತಾರೆ ಈಗ. ಮತ್ತು ಇರ್ಲಿ ಬಿಡ್ರಿ, ಅಂದಾರಂದ್ರೆ ಏನು ಪಾಪ ಅವ್ರೇನು ಜೀವ ಕೊಡ್ಬೇಕೇನು ರೀ? ಇಲ್ರಿ, ಅಂದ ದೊಡ್ಡವರಾಗಲಿ, ಅದೇನು ಯಾರು ಭಾಳ ಇದು ಮಾಡಕ್ಕೆ ಹೋಗ್ಬೇಡ್ರಿ. ಎಲ್ಲ ಮುಗ್ಸಂಗೆ ಕಾಣ್ತಾರೆ, ಅಷ್ಟಕ್ಕೆ ಇಷ್ಟಕ್ಕೆ ಮುಗಿಸ್ಬಿಟ್ರಿ, ಮುಗಿದು ಹೋಗೈತಿ. ಒಂದು ಹದಿನೈದು ದಿವಸ ರಾತ್ರಿ ಅದು ಸೋಷಿಯಲ್ ಮೀಡ್ಯಾದಾಗ ಓಡಾಡಕತ್ತೀಗ ಸಾಕ್ರಿನ. ಬರೀ ಒಂದು ಸೀರೆ ಸಂಬಂಧ ಆಗಿರೋದು, ಏನು ಮತ್ತೊಂದಲ್ಲ ಮುಗ್ದೊಂದಲ್ಲ. ಏನು ದೊಡ್ಡ ಹೊಡೆದಾಡೋದು ಬಡ್ದಾಡೋದು ಮಾಡ್ಯಾರಪ್ಪ, ಮತ್ತು ಹಂಗೆ ಹಿಂಗಾದ್ರೆ ಹೆಂಗೆ ಅನ್ನೋಂಗಿಲ್ಲ. ಇವೆಲ್ಲ ಯೂಟ್ಯೂಬರ್ ಯೂಟ್ಯೂಬರ್ ಮಂದ್ಲಿ ಮತ್ತು ಹೊಂದಾಣಿಕೆ ಇರ್ಬೇಕು ರೀ. ಹಿಂಗೆ ಹೀಗೆಲ್ಲ ಮಾಡ್ಕೋತ ಹೋಗ್ಬಾರ್ದು, ಜಗಳಾಡ್ಕೋತ ಮಾಡ್ಕೋತ. ಅವ್ರೇನೋ ಸಣ್ಣ ಯೂಟ್ಯೂಬರ್ ಅಂದಾರ ಬಾ ಅಂತಂದು ಎಲ್ಲ ಯೂಟ್ಯೂಬರ್ಸ್ನು ಅವ್ರ ಮ್ಯಾಗ ಆ್ಯಕ್ಷನ್ ತೊಗೋದು ಮಾಡೋದು ಅಂದ್ರೂ ಅದು ಅಷ್ಟು ಚಲೋ ಅಲ್ಲ. ಎಲ್ಲರೂ ಯೂಟ್ಯೂಬ್ ಬಂದಿದ್ದು ಒಂದು ಯಾವ್ದಾರು ಉದ್ದೇಶ ಇಟ್ಕೊಂಡು ಬಂದಿರ್ತೀರಿ. ಅಂದರೆ ಯೂಟ್ಯೂಬರ್ಸ್ ಯೂಟ್ಯೂಬರ್ಸನ್ನ ವೈರಿಗಳಾಗಕ್ಕೆ ಹೋಗ್ಬೇಡ್ರಿ. ಇರ್ಲಿ, ಎಲ್ಲರೂ ಹೊಂದಾಣಿಕೆಯಾಗಿ ಹೋಗ್ಬೇಕ್ರಿ. ಏನೈತ್ರಿ ಜೀವನದಾಗ, ಏನು ತೊಗೊಂಡು ಹೋಗೋದೈತಿ ಏನು ರೀ? ಎಲ್ಲ ಇಲ್ಲೇ ಬಿಟ್ಟು ಹೋಗೋದೈತಿ. ಏನು ಎರಡು ಮಾತನ್ನ ಚಲೋ ಕೆಟ್ಟ ಇವನ್ನ ಎರಡು ತೊಗೊಂಡು ಹೋಗೋದೈತಿ. ಹಾಗಾಗಿ ಯಾರು ಭಾಳ ಹೆಚ್ಚಿನ ಹೆಚ್ಚಿನ ವಿಡಿಯೋಸ್ ಹಂಗೆ ಮಾಡ್ಕೊತ ಹೋಗ್ಬೇಡ್ರಿ. ಹಂಗೆ ಮಾಡಿದ್ರೆ ದೊಡ್ಡದಾಕೋತ ಹೋಗುದ್ರಿ ಅದು. ಇಲ್ಲಿ ಅಷ್ಟಕ್ಕೆ ಬಿಟ್ಬಿಡ್ರಿ, ಮುಗ್ದೈತಿ, ಮುಗಿಸ್ಬಿಡ್ರಿ. ಅದೇನೋ ಪಶ್ಚಾತ್ತಾಪಕ್ಕಿಂತ ಮತ್ತೊಂದು ಶಿಕ್ಷೆ ಇಲ್ಲತ್ತ ಮನುಷ್ಯಾಗ. ಹಂಗೆ ಈಗ ಎಲ್ಲರೂ ಉತ್ತರ ಕರ್ನಾಟಕದವ್ರು ಎಲ್ಲರೂ ವಿಡಿಯೋಸ್ ಮಾಡಿ ಮಾಡಿ ಹಾಕತ್ತಾರ ಅಂದ್ಬಳಕ ಅವರು ಪಶ್ಚಾತ್ತಾಪ ಪಟ್ಟಿರ್ತಾರೆ ಈಗ. ಯಾಕಂದ್ರೆ ನೀನು ಅಂತಂದು ಅನ್ಕೊಂಡಿರ್ತಾರೋ ಅದನ್ನು ಹೊಳ್ಳಿ ಅದೊಂದು ವಿಡಿಯೋಸ್ ಮಾಡಿ ಹಾಕ್ಬೇಕ್ರಿ ಅವರು. ಇದು ಮೇನ್ ಪಬ್ಲಿಕ್ ಒಳಗನ ಹಾಕ್ಬಾರ್ದಾಗಿತ್ತು ಅವರು. ಈಗ ಈಗ ಸಣ್ಣ ಸಣ್ಣ ಯೂಟ್ಯೂಬರ್ಸ್ ವಿಡಿಯೋ ಮಾಡಿ ಹಾಕೋಣ ಕಮೆಂಟ್ಸ್ ಹಾಕ್ಸೋ ಹಾಕೋರು ಏನತ್ತಾರೋ, ಇದು ನಿಮ್ಗೆ ಯಾಕೆ ಬೇಕು, ನೀವು ಯಾಕೆ ವಿಡಿಯೋಸ್ ಮಾಡ್ತೀರಿ ಅಂತ ಹಿಂಗೆ ಕೇಳ್ತಾರೆ ರೀ. ನಿಮ್ಗೆ ಯಾಕೆ ಬೇಕನ್ನೋರು ಇವರು ಉತ್ತರ ಕರ್ನಾಟಕ ಮಂದಿ ಬದಲು ಅದು ಮಾತಾಡಬಾರ್ದಾಗಿತ್ತು, ಮಾತಾಡ್ಯಾರ. ಮತ್ತು ಯೂಟ್ಯೂಬರ್ಸ್ ಅನ್ನೋಣ ಎಲ್ಲರೂ ಸಂಬಂಧ ಪಡ್ತೈತೆ ಅನ್ನೋ ವಿಷಯ ಇಟ್ಟು ಕಾರಣ ಇಟ್ಕೊಂಡನ ಎಲ್ಲ ಯೂಟ್ಯೂಬರ್ಸ್ ವಿಡಿಯೋಸ್ ಮಾಡಾಕತ್ತಾರ ಅವನ. ಇವರು ಒಂದು ಸೀರೆ ಜಗಳ ಮೊದಲೇ ಮತ್ತು ಸೋಷಿಯಲ್ ಮೀಡಿಯಾದಾಗನ ಹಾಕ್ಬಾರ್ದಾಗಿತ್ತು ರೀ ಅವರು. ಅಲ್ಲೇ ಅವ್ರವ್ರ ಜಗಳ ಅವ್ರವ್ರ ಬಗೆಹರಿಸ್ಕೊಂಡಿದ್ರೆ ಇಲ್ಲಿ ತನಕ ಬರ್ತಿದ್ರು ಅದು. ಈಗ ಸೋಷಿಯಲ್ ಮೀಡಿಯಾದಾಗ ಪ್ರತಿಯೊಬ್ಬರು ವಿಡಿಯೋ ಮಾಡತ್ತಾರಂದ್ರೆ ನಿಮ್ಮ ನಿಮಗೆ ಯಾಕೆ ಬೇಕಂತ ಕೇಳುವಂಥದ್ದೇನೂ ಇಲ್ಲ ರೀ ಇಲ್ಲಿ. ಯಾಕೆ ಕೇಳಬಾರ್ದಂದ್ರೆ ಇವರು.
ಸೋಷಿಯಲ್ ಮೀಡಿಯಾದಾಗ ಹಾಕ್ಯಾರಲ್ರಿ. ಹಾಕಿದ ಸಂಬಂಧಾಗಿ ಎಲ್ಲರಿಗೂ ಹಾಕಿದಲ್ದ ಮತ್ತು ಹೊಳ್ಳಿ ಯೂಟ್ಯೂಬರ್ಸ್ ತಂದು ಮಾತಾಡ್ಯಾರು. ಆಮ್ಯಾಗ ಉತ್ತರ ಕರ್ನಾಟಕ ಮಂದಿ ನೋಡೇ ಬಿಡ್ತಾನಂತ ಮಾತಾಡ್ಯಾರು. ಮೊದ್ಲು ಉತ್ತರ ಕರ್ನಾಟಕ ಮಂದಿ ಅನ್ಕ ಪಕ್ಕಾ ಖಾರ ಕಟಕ್ ರೊಟ್ಟಿ ತಂದು ಮಂದ್ರಿ ಅದು. ಕೇಳಿತ್ತೇನು ರೀ, ಏನು ಅನಿಸ್ಕೊಳ್ಳೋದು ಜಯಮಾನನ ಇರಂಗಿಲ್ಲ. ಆದರೂ ಇಲ್ರಿ ಅಂದಿರ್ತಾರೆ, ನಾನು ಏನು ಮಾಡಕ್ಕೆ ಬರಂಗಿಲ್ಲ. ಅಂದವ್ರನ್ನೇನು ಅದು ಏನಿಲ್ಲ ರೀ, ಅಂದಾರಂದ್ರೆ ಅವ್ರನ್ನ ಜೀವ ಕೊಡ್ಬೇಕೇನು ರೀ? ಏನಿಲ್ಲ, ಪಶ್ಚಾತ್ತಾಪ ಪಟ್ಟಿರ್ತಾರೆ. ಆದ್ರೇನು ಈಗ ಹೆಂಗೆ ಈ ಕೆಕ್ಕ ನಾ ಹೆಸ್ರು ತೊಗೊಂಡು ವಿಡಿಯೋಸ್ ಮಾಡಿದ್ದಕ್ಕೆ ಸ್ವಾರಿ, ನನ್ನ ತಪ್ಪಾಗೈತೆ ಅಂತಂದು ಸೋಷಿಯಲ್ ಮೀಡಿಯಾದಾಗ ನಾ ಹೆಸ್ರು ತೊಗೊಂಡು ಅವ್ರನ್ನ ಬೈದ ಬೈದಾರನ ಹೊಳ್ಳಿ ನನ್ನ ತಪ್ಪಾಗೈತೆ ತಂದು ಹೊಳ್ಳಿ ಕೈ ಮುಗಿದು ಕೇಳ್ಯಾಳ್ರಿ ಆಕಿ. ಹಿಂಗೆ ಅವ್ರಾದ್ರೂ ಈಗ ಇಲ್ಲ, ನಾವು ಉತ್ತರ ಕರ್ನಾಟಕ ಮಂದಿ ಬದಲು ಮಾತಾಡಬಾರ್ದಾಗಿತ್ತು, ತಪ್ಪಾಗೈತೆ ತಂದು ಅವರು ಒಂದು ಕೇಳಿಬಿಟ್ರಂದ್ರೆ ಮುಗಿದು ಹೋಕತಿ. ಆದ್ರೇನು ಅವ್ರು ಕೇಳ್ತಾರೋ ಇಲ್ಲೋ ಗೊತ್ತಿಲ್ಲ, ಇವ್ರು ಉತ್ತರ ಕರ್ನಾಟಕ ಮಂದಿ ಮಾತ್ರ ಬಿಡಂಗಿಲ್ಲ ಇದನ್ನು. ಆಕೆ ಎಲ್ಲಿವರೆಗೆ ಕೇಳಿದ್ರೆ ಅಲ್ಲಿವರೆಗೆ ಹಂಗೆ ಮುಂದುವರ್ಸ್ಕೊಂಡು ಹೋಗಾರ ಹೋಗಾರ ಇವರು. ನೋಡೋಣ್ರಿ ಏನೇನಾಕತ್ತಂತ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸದಾಗಿ ನೋಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಈಗ ಎರಡು ಒಂದು ಎರಡು ಎರಡೂವರೆ ತಾಸು ಲೈವ್ ಮಾಡ್ತೇನೆ ರೀ ನಾ ಡೈಲಿ, ಮಧ್ಯಾಹ್ನ ಒಂದು ಗಂಟೆ ಹಿಡ್ಕೊಂಡು. ಹೀಗಾಗಿ ಟೈಮ್ ಸಿಗವಲ್ರಿ ನನಗೆ ವಿಡಿಯೋಸ್ ಮಾಡೋಕೆ. ನೋಡೋಣ ರೀ, ಡೈಲಿ ರೊಟೀನ ತೋರಿಸ್ಬೇಕು ಅನ್ನೋದೈತ್ರಿ. ನಾಳೆ ಹಿಡ್ದಾಗ ತೋರಿಸ್ತೇನೆ ರೀ ಮತ್ತೆ ಏನೇನು ಆಕತ್ತಂತ. ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ.